ಹರಿ ಓಂ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೇಶವನಾಮ ಹೇಳ್ಕೊಡ್ತಾ ಇದ್ದೀನಿ, ಹೌದಲ್ವಾ? ಯಾಕೋ ನನ್ನ ಶಾರ್ಟ್ಸ್ ವಿಡಿಯೋದಲ್ಲಿ ಹಾಕ್ತಾ ಇರೋದು ಕೆಲವೊಂದು ತಲುಪ್ತಾ ಇಲ್ಲ ಅಂತ ನನಗನ್ನಿಸ್ತು. ಸೊ ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ, ಮಾಮೂಲಿ ವಿಡಿಯೋದಲ್ಲೇ ಹಾಕೋಣ ಅಂತ ಅಂದ್ಕೊಂಡು ಈಗ ಕೇಶವನಾಮ ಹೇಗೆ ನಾನು ಇದು ಮಾಡ್ತೀನಿ ಅಂದರೆ, ಇಷ್ಟದಿಂದ ಏನು ಹೇಳ್ಕೊಟ್ಟಿದ್ದೆ ಅದೇ ಥರನೇ ಹೇಳ್ಕೊಡ್ತೀನಿ. ಬಟ್ ಆದರೆ ಏನು ಅಂತಂದರೆ ಪೂರ್ತಿ ಮತ್ತೆ ಫಸ್ಟಿಂದ ರಿವಿಷನ್ ತೊಗೊಂಡು ಬಂದು ಆಮೇಲೆ ಇನ್ನೆರಡು ಏನಿದೆ ಅದನ್ನು ಹೇಳ್ಕೊಟ್ಟು ನೆಕ್ಸ್ಟ್ ಅದೇ ಥರನೇ ಮಾಡೋಣ ಅಂತ ಇದ್ದೀನಿ ಈ ಸಲ ಕೂಡ. ಏಕೆಂದರೆ ಹದಿನೈದು ಹದಿನಾರು ಇದು ಚರಣದವರೆಗೂ ನಾನು ಆಲ್ರೆಡಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೆ. ಹದಿನೇಳು ಹದಿನೆಂಟು ಚರಣ ನಾನು ಹಾಕಬೇಕು. ಸೊ ಹಾಗಾಗಿ ಏನು ಮಾಡ್ತಿದ್ದೀನಿ, ಈ ಹದಿನೇಳು ಹದಿನೆಂಟು ಚರಣದಿಂದ ಫಸ್ಟು ಹದಿನೇಳು ಹದಿನೆಂಟು ಹೇಳ್ಕೊಟ್ಟು ಆಮೇಲೆ ಮತ್ತೆ ಫಸ್ಟಿಂದ ಮತ್ತೆ ಒಂದರಿಂದ ಹದಿನೆಂಟುವರೆಗೂ ರಿವಿಷನ್ ತಗೊಂಡು ಆ ಥರ ಪ್ರತಿಯೊಂದು ವಿಡಿಯೋದಲ್ಲೂ ಮಾಡೋಣ ಅಂತ ಇದ್ದೀನಿ. ನಿಮಗೂ ಅನುಕೂಲ ಆಗುತ್ತೆ, ಹೆಲ್ಪ್ ಆಗುತ್ತೆ. ಮತ್ತು ಎಷ್ಟೋ ಜನ ನನ್ನ ಹತ್ರ ಮತ್ತೆ ಕಮೆಂಟ್ ಹಾಕಿದರು, ಏನು ಅಂತಂದರೆ ನನ್ನ ಹೇಳ್ಕೊಡ್ತಾ ಇರೋದು ಕೆಲವೊಂದು ಕೇಶವನಾಮ ಸಿಗ್ತಾ ಇದೆ, ಕೆಲವೊಂದು ಚರಣಗಳು ಮಿಸ್ ಆಗ್ತಿದೆ ಅಂತ. ಸೊ ಹಾಗಾಗಿ ಈ ರೀತಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈಗ ಫಸ್ಟು ನಾವು ಹದಿನೇಳು ಹದಿನೆಂಟು ಚರಣನ ಕಲ್ತ್ಕೊಂಡ್ಬಿಡೋಣ, ಆಮೇಲೆ ಮತ್ತೆ ಒಂದರಿಂದ ಹದಿನೆಂಟುವರೆಗೂ ಒಂದು ಸಲ ಹೇಳ್ತೀನಿ, ಓಕೆನಾ? ಹದಿನೇಳು ಇವಾಗ ಹೇಳ್ ಹೇಳ್ ಹೇಳ್ಕೊಡ್ತಾ ಇರೋದು ಹದಿನೇಳನೇ ಚರಣದ್ದು. ಹರುಷದಿಂದ ನಿನ್ನ ನಾಮ ಸ್ಮರಿಸುವಂತೆ ಮಾಡು ಕ್ಷೇಮ, ಇರಿಸು ಚರಣದಲ್ಲಿ ಪ್ರೇಮ ಪುರುಷೋತ್ತಮ. ಇನ್ನೊಂದ್ಸಲ ಹೇಳೋಣ. ಹರುಷದಿಂದ ನಿನ್ನ ನಾಮ ಸ್ಮರಿಸುವಂತೆ ಮಾಡು ಕ್ಷೇಮ, ಇರಿಸು ಚರಣದಲ್ಲಿ ಪ್ರೇಮ ಪುರುಷೋತ್ತಮ. ಈಗ ಹದಿನೆಂಟು. ಸಾಧು ಸಂಘ ಕೊಟ್ಟು ನಿನ್ನ ಪಾದ ಭಜನೆ ಇಟ್ಟು ಎನ್ನ ಭೇದ ಮಾಡೆನಿಸಬೇಡ ಹೇ ಯದೋಕ್ಷಜ. ಮತ್ತೊಮ್ಮೆ ಹೇಳೋಣ. ಸಾಧು ಸಂಘ ಕೊಟ್ಟು ನಿನ್ನ ಪಾದ ಭಜನೆ ಇಟ್ಟು ಎನ್ನ ಭೇದ ಮಾಡೆನಿಸಬೇಡ ಹೇ ಯದೋಕ್ಷಜ. ಇದು ಹದಿನೇಳು ಮತ್ತು ಹದಿನೆಂಟು ಚರಣದ್ದು. ಈಗ ನಾನು ಏನು ಮಾಡ್ತಿದ್ದೀನಿ, ಒಂದರಿಂದ ಹದಿನೆಂಟು ಚರಣದವರೆಗೂ ನಾನು ಒಂದು ಸಲ ರಿವಿಷನ್ ಮಾಡೋಣ. ಪ್ರತಿಯೊಂದು ವೀಡಿಯೋದಲ್ಲೂ ಇದೇ ಥರ ಮಾಡೋಣ ಅಂತಿದ್ದೀನಿ. ಸೊ ಹಾಗಾಗಿ ನೀವು ಮರೆಯೋದಿಲ್ಲ ಮತ್ತು ನಿಮಗೆ ಯಾವೊಂದು ಚರಣನೂ ಮಿಸ್ ಆಗಲ್ಲ ಅಂತ ಒಂದು ಉದ್ದೇಶಕ್ಕೋಸ್ಕರ ಈ ರೀತಿ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಓಕೆನಾ? ಈಗ ಮತ್ತೆ ಸ್ಟಾರ್ಟ್ ಮಾಡೋಣ ಕೇಶವನಾಮ ಮೊದಲಿಂದ. ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೇನು, ದೋಷ ರಾಶಿ ನಾಶ ಮಾಡೋ ಶ್ರೀಶ ಕೇಶವ. ಶರಣು ಹೊಕ್ಕ ನಯ್ಯ ಎನ್ನ ಮರಣ ಸಮಯದಲ್ಲಿ ನಿನ್ನ ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ.
ಶೋಧಿಸೆನ್ನ ಭವದ ಕಲುಷ ಬೋಧಿಸಯ್ಯ ಜ್ಞಾನವೆನಗೆ, ಬಾಧಿಸುವ ಯಮನ ಬಾಧೆ ಬಿಡಿಸೋ ಮಾಧವ. ಹಿಂದನೇಕೆ ಯೋನಿಗಳಲ್ಲಿ ಬಂದು ಬಂದು ನೊಂದೆನಯ್ಯ, ಇಂದು ಭವದ ಬಂಧ ಬಿಡಿಸೋ ತಂದೆ ಗೋವಿಂದ. ಭ್ರಷ್ಟನೆನಿಸಬೇಡ ಕೃಷ್ಣ ಇಷ್ಟು ಮಾತ್ರ ಬೇಡಿಕೊಂಬೆ, ಶಿಷ್ಟರೊಡನೆ ಇಟ್ಟು ಕಷ್ಟ ಬಿಡಿಸೋ ವಿಷ್ಣುವೇ. ಮದನನಯ್ಯ ನಿನ್ನ ಮಹಿಮೆ ವದನದಲ್ಲಿ ನುಡಿಯುವಂತೆ, ಹೃದಯದಲ್ಲಿ ಸದನ ಮಾಡೋ ಮುದದಿ ಶ್ರೀಧರ. ಹುಸಿಯ ನಾಡಿ ಹೊಟ್ಟೆ ಹೊರುವ ವಿಷಯದಲ್ಲಿ ರಸಿಕನೆಂದು, ಹುಸಿಗೆ ಹಾಕದಿರೋ ಎನ್ನ ಋಷಿಕೇಶನೇ. ಕವಿದುಕೊಂಡು ಇರುವ ಪಾಪ ಸವೆದು ಹೋಗುವಂತೆ ಮಾಡಿ, ಭವದ ಬಾಧೆಯನ್ನ ಬಿಡಿಸೋ ಶ್ರೀ ತ್ರಿವಿಕ್ರಮ. ಕಾಮಜನಕ ನಿನ್ನ ನಾಮ ಪ್ರೇಮದಿಂದ ಪಾಡುವಂತ, ನೇಮವೆನಗೆ ಪಾಲಿಸಯ್ಯ ಸ್ವಾಮಿ ವಾಮನ. ಮೊದಲು ನಿನ್ನ ಪಾದ ಪೂಜೆ ಒದಗುವಂತೆ ಮಾಡು ಎನ್ನ, ಹೃದಯದೊಳಗೆ ಸದನ ಮಾಡೋ ಮುದದಿ ಶ್ರೀಧರ. ಹುಸಿಯ ನಾಡಿ ಹೊಟ್ಟೆ ಹೊರುವ ವಿಷಯದಲ್ಲಿ ರಸಿಕನೆಂದು, ಹುಸಿಗೆ ಹಾಕದಿರೋ ಎನ್ನ ಋಷಿಕೇಶನೇ. ಪದ್ ಕಾಮ ಕ್ರೋಧ ಬಿಡಿಸಿ ನಿನ್ನ ನಾಮ ಜಿಹ್ನೆಯೊಳಗೆ ನುಡಿಸಿ, ಶ್ರೀ ಮಹಾನುಭಾವನಾದ ದಾಮೋದರ. ಬಿದ್ದು ಭವದ ನೇಕೆ ಜನ್ಮ ಬದ್ಧನಾಗಿ ಕಲುಷದಿಂದ, ಗೆದ್ದು ಪೋಪು ಬುದ್ಧಿ ತೋರೋ ಪದ್ಮನಾಭನೇ. ಪಂಕಜಾಕ್ಷ ನೀನು ಎನ್ನ ಮಂಕು ಬುದ್ಧಿಯನ್ನ ಬಿಡಿಸಿ, ಕಿಂಕರನ್ನ ಮಾಡಿಕೊಳ್ಳೋ ಸಂಕರ್ಷಣ. ಏಸು ಜನ್ಮ ಬಂದರೇನು ದಾಸನಲ್ಲವೇನು ನಾನು, ಘಾಸಿ ಮಾಡದಿರು ಇನ್ನು ವಾಸುದೇವನೇ. ಬುದ್ಧಿ ಶೂನ್ಯನಾಗಿ ಎನ್ನ ಬದ್ಧ ಕಾಯ ಕುಹಕ ಮನವ, ತಿದ್ದಿ ಹೃದಯ ಶುದ್ಧಿ ಮಾಡೋ ಪ್ರದ್ಯುಮ್ನನೇ. ಜನನಿ ಜನಕ ನೀನೆ ಎಂದು ನೆನೆವೆನಯ್ಯ ದೀನ ಬಂದು, ಎನಗೆ ಮುಕ್ತಿ ಪಾಲಿಸಿಂದು ಅನಿರುದ್ಧನೇ. ಈಗ ಹದಿನೇಳು ಹದಿನೆಂಟು ಏನು ಹೇಳ್ಕೊಟ್ಟಿದ್ದೆ ಅದನ್ನೇ ಇಲ್ಲಿವರೆಗೂ ಹದಿನಾರು ಆಯಿತು, ಹದಿನೇಳು ಹದಿನೆಂಟು ಹೇಳೋಣ ಈಗ. ಹರುಷದಿಂದ ನಿನ್ನ ನಾಮ ಸ್ಮರಿಸುವಂತೆ ಮಾಡು ಕ್ಷೇಮ, ಇರಿಸು ಚರಣದಲ್ಲಿ ಪ್ರೇಮ ಪುರುಷೋತ್ತಮ. ಸಾಧು ಸಂಘ ಕೊಟ್ಟು ನಿನ್ನ ಪಾದ ಭಜನೆ ಇಟ್ಟು ಎನ್ನ, ಭೇದ ಮಾಡೆನಿಸಬೇಡ ಹೇ ಯದೋಕ್ಷಜ. ಸೊ ಇಲ್ಲಿಗೆ ಹದಿನೆಂಟು ಚರಣಗಳನ್ನ ನಾನು ಹೇಳ್ಕೊಟ್ಟಿದ್ದೀನಿ. ಅದು ಯಾಕೆ ಶಾರ್ಟ್ಸ್ ವಿಡಿಯೋದಲ್ಲಿ ಕೆಲವೊಂದು ಸಲ ಬರ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ ನನಗೂ. ಹಾಗಾಗಿ ಮಾಮೂಲಿ ವಿಡಿಯೋದಲ್ಲೇ ನಾನು ಅಪ್ಲೋಡ್ ಮಾಡಿ ಮಾಡ್ತೀನಿ ಈ ವಿಡಿಯೋನ. ಎಲ್ಲರೂ ನೋಡಿ ಇದು ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ನಿಮಗೆ ಸರಿ ಹೊಂದ್ತಾ ಇದೆ ಅಂತಂದರೆ ಇದೇ ಥರನೇ ವಿಡಿಯೋ ಮಾಡಿ ನಾನು ಮತ್ತು ಹಂಗೆ ವಿಡಿಯೋ ಮಾಡಿ ಹಾಕ್ತೀನಿ, ಓಕೆನಾ? ಎಲ್ಲರಿಗೂ ಧನ್ಯವಾದಗಳು. ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇದು ನಾನು ಹೇಳ್ಕೊಡ್ತಾ ಇರೋದು ನಿಮ್ಗೆ ಇಷ್ಟ ಆಗ್ತಿದೆ ಅಂತಂದರೆ ಗೊತ್ತಿಲ್ಲದೆ ಇರೋರಿಗೂ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಎಲ್ಲೋ ಬೇರೆ ಕಡೆ ಹೋಗಿ ಕಲಿಯೋದಕ್ಕಿಂತ ಇದು ಈಸಿ ಅನ್ನಿಸ್ ಅನಿಸಿ ಕಲಿಬೇಕು ಅಂತ ಅನಿಸಿದ್ರೆ ಇದು ಇದರಲ್ಲೇ ನೀವು ಕಲ್ತ್ಕೋಬೋದು. ಮತ್ತು ಇದೇ ಥರ ಮತ್ತು ನೆಕ್ಸ್ಟ್ ಎರಡು ವೀಡಿಯೋ ಎರಡು ಚರಣಗಳೊಂದಿಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.